ಗಂಡು ಮೆಟ್ಟಿದ ಈ Yadagiriಯಲ್ಲಿ ಇಂದು ಕೋಲಿ ಕಬ್ಬಲಿಗ ಸಮಾಜದ ಸಿಂಹಗಳು ಒಂದಾಗಿ ಇವತ್ತು ಸೇರಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂತಹ ನಮಸ್ಕಾರಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಯಾಕೆ ಸೇರಿದ್ದೀವಿ ಅನ್ನೋದನ್ನ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಯಾಕೆ ಸೇರಿದ್ದೀವಿ? ಇದೇ ಜಾಗದಲ್ಲಿ ಬಂದು ಇನ್ನೊಂದು ಸಮಾಜದವರು ಹೇಳ್ತಾರೆ, ಅಂಬಿಗರ ಚೌಡಯ್ಯ ಕೋಲಿ ಕಬ್ಬಲಿಗ ಸಮಾಜ ತಳವಾರನ್ನ ನಿಂದಿಸುವಂತ ಕೆಲಸ ಮಾಡಿದ್ದಾರಲ್ಲ, ಅವರಿಗೆ ಉತ್ತರವನ್ನ ಕೊಡಲಿಕ್ಕೆ ಇವತ್ತು ನಾವು ಸೇರಿದ್ದೇವೆ. ಒಂದು ಮಾತನ್ನ ಇವತ್ತು ನಮ್ಮ ಸ್ವಾಮೀಜಿಗಳು, ನಮ್ಮ ನಾಯಕರು ಎಲ್ಲರೂ ಕೂಡ ಸೇರಿದ್ದೀವಿ. ಒಂದು ಶಪಥವನ್ನ ನಾವು ಮಾಡಬೇಕು. ರಾಜಕಾರಣ, ಪಕ್ಷ ಏನೇ ಸಮಾಜದ ಹಿತಾಸಕ್ತಿಯನ್ನ ಬಂದಾಗ ಎಲ್ಲ ತ್ಯಾಗ ಮಾಡಿ ಹೋರಾಟ ಮಾಡಿದಾಗ ಮಾತ್ರ ಈ ಸಮಾಜವನ್ನ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಅನ್ಯ ಸಮಾಜದವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಮೂಲ ಎಲ್ಲಿದೆ ಅನ್ನೋದನ್ನ ಒಮ್ಮೆ ಆತ್ಮಾವಲೋಕನವನ್ನ ಮಾಡಿಕೊಳ್ಳಿ. ಕೋಲಿ ಇತಿಹಾಸ ಈ ಭಾರತ ದೇಶದಲ್ಲಿ ಬಹು ದೊಡ್ಡದಾಗಿದೆ. ವಾಲ್ಮೀಕಿ ಯಾರು ಅನ್ನೋದರ ಅಧ್ಯಯನವನ್ನ ಮಾಡಿ, ಈಗಲ್ಲ ಬ್ರಿಟಿಷರ ಕಾಲದಿಂದ ಹಿಡ್ಕೊಂಡು ರಾಮಾಯಣ ಮಹಾಭಾರತದಿಂದ ಹಿಡ್ಕೊಂಡು ವಾಲ್ಮೀಕಿ ಕೋಲಿ ಸಮಾಜದ ಮ- ನಾಯಕ ಅಂತಕ್ಕಂಥದ್ದು, ದೇವಗುರು ಅಂತಕ್ಕಂಥ ಮಾತನ್ನ ಸಾಬೀತಿದೆ. ಅಷ್ಟೇ ಅಲ್ಲದೆ ಇವತ್ತು ನಾಯಕರ ಅಂತಕ್ಕಂಥ ವಿಚಾರ ಏನು ಹೇಳ್ತಾ ಇದ್ದಾರೆ, ನಾಯಕರ ಮೂಲ ಇತಿಹಾಸ ಏನಿದೆ ಅನ್ನೋದನ್ನ ಅವರ ಅರ್ಥವನ್ನ ಮಾಡ್ಕೋಬೇಕು. ಇವತ್ತು ಹೇಳ್ತಾ ಇದ್ದಾರೆ ತಳವಾರ ವಿಚಾರ, ಇನ್ನೊಂದು ವಿಚಾರವನ್ನ ಅವರು ನಕಲಿ ತಗೋತಾ ಇದ್ದಾರೆ ಅಂತೇಳಿ. ಈ ರಾಜ್ಯದಲ್ಲಿ ರಾಜ್ಯ ಸರ್ಕಾರಕ್ಕೆ ಇವತ್ತು ನಾವು ಹೇಳಬೇಕಾಗಿದೆ, ಇವತ್ತು ಅವರೇನು ಎಸ್ ಟಿ ಸರ್ಟಿಫಿಕೇಟ್ ತಗೋತಾ ಇದಾರಲ್ಲ, ಅವರೇ ಬೋಗಸ್ ಇದ್ದಾರೆ, ನಾವೇ ಒರಿಜಿನಲ್ ಇದ್ದೀವಿ. ಅದಕ್ಕಾಗಿ ಸರ್ಕಾರ ಇವತ್ತು ಒಂದು ಸಮಿತಿಯನ್ನ ಮಾಡಿ ಸತ್ಯ ಸತ್ಯತೆಯನ್ನ ಕುಲಂಕುಷವಾಗಿ ಅಧ್ಯಯನ ಮಾಡಿದ್ರೆ ಅದು ಗೊತ್ತಾಗ್ತದೆ. ಕೊನೆಯದಾಗಿ ಇಲ್ಲೊಂದು ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಈ ಗಂಡು ನೆಟ್ಟಿದ ನೆಲದಲ್ಲಿ ನೆಲದಲ್ಲಿ ನೀವೆಲ್ಲರೂ ಇವತ್ತು ಸೇರಿದ್ದೀರಿ. ದಿವಂಗತ ವಿಠ್ಠಲ್ ಹೇರೂರವರು ಈ ಸಮಾಜವನ್ನು ಕಟ್ಟತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ನಮಗೆ ಸ್ವಾಭಿಮಾನದ ಶಕ್ತಿಯನ್ನ ಕೊಟ್ಟಿದ್ದಾರೆ. ನಮ್ಮ ರಕ್ತದಲ್ಲಿ ಕೋಲಿ ಕಬ್ಬಲಿಗ ಸಮಾಜದ ಸ್ವಾಭಿಮಾನವನ್ನ ತುಂಬಿದ್ದಾರೆ. ಯಾವುದೇ ಸಂದರ್ಭದಲ್ಲಿ, ಎಂಥದೇ ಸಂದರ್ಭದಲ್ಲಿ, ಯಾವುದೇ ಕಾರಣಕ್ಕೂ ನಾವು ಹೆದರಬಾರದು. ಎಲ್ಲರೂ ಒಗ್ಗಟ್ಟಾಗಿ ರಕ್ತವನ್ನ ಪಡೆದು ನ್ಯಾಯವನ್ನ ಪಡಿತೇವೆ, ಕೊಟ್ಟು ನ್ಯಾಯವನ್ನ ಪಡಿತೇವೆ ಅಂತಕ್ಕಂಥ ಬಹು ದೊಡ್ಡ ಸಂಕಲ್ಪವನ್ನ ನಾವಿವತ್ತು ಮಾಡಲಿಕ್ಕೆ ಸೇರಿದ್ದೀವಿ. ಮುಂದಿನ ದಿನಮಾನದಲ್ಲಿ ಸರ್ಕಾರ ನಮ್ಮ ಸಮಾಜಕ್ಕೆ ಎಸ್ ಟಿಯನ್ನ ಕೊಡಬೇಕು, ತಳವಾರರಿಗೆ ತೊಂದರೆ ಆದ್ರೆ ನಾವು ಸಹಿಸಿಕೊಳ್ಳಲ್ಲ. ಇವತ್ತು ಬರೇ Yadagiriಯಲ್ಲಿ ನಡೀತಾ ಇದೆ, ಮುಂದೆ ಕ- ಕರ್ನಾಟಕ ರಾಜ್ಯಾದ್ಯಂತ ನಡೀತದೆ ಅಂತಕ್ಕಂಥ ಮಾತನ್ನ ಹೇಳಿ, ಇಷ್ಟು ಸ್ವತಂತ್ರವಾಗಿ ತಾವೆಲ್ಲರೂ ಒಂದಾಗಿ ಸ್ವಂತ ಖರ್ಚಿನಿಂದ ಒಂದಾಗಿ ಸೇರಿದ್ರಲ್ಲ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಧನ್ಯವಾದಗಳು ಶಿವರಾಜ ನಾಟಿಕಾರ ಅವರು, ಶಿವಕುಮಾರ್.